ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ.
ಹಂಗೆಲ್ಲ ಬ್ಯಾಕ್ ಹೋಗ್ಬಿಟ್ಟು
ಏನೋ ಬ್ಲರ್ ಅಂತ ಅನ್ನಿಸ್ತು, ಅದಕ್ಕೆ ಓಕೆ ಕ್ಲಾರಿಟಿ ಇದೆ.
ಒಂದು ಲೈಕಿಗೆ 50 ರೂಪಾಯಿ.
ಓಕೆ, ಈಗ ವಿಡಿಯೋ ಎಲ್ಲ ನೋಡ್ಕೊಂಬಂದೆ.
ಮನೆ ಕಟ್ತಲ್ವಾ,
ಹ್ಞೂ
ನನ್ನ ಮತ್ತು ಶ್ವೇತಾ ಅವರು ಚಟ್ನಿ ಮಾಡಿದ್ದಾರೆ, ಸಿಂಪಲಾಗಿರೋ ಚಟ್ನಿ.
ರೂಮ್ಗೆ ರೂಮ್ಗೆ ಒಂದು ಆಫೀಸ್ ತರ ಮಾಡ್ಕೊಂಡು ಆಫೀಸಲ್ಲಿ ಮಾತಾಡ್ಬೇಕು.
ನನಗೂ ಯಾಕೋ ಚಟ್ನಿ ಮಾಡಬೇಕು, ಅದು ಇದು ಮಾಡಿದ್ದೀನಿ.
ನೀನು ಹೇಳ್ಕೊಂಡು ಮಾತಾಡೋದು.
ಮಾತಾಡ್ಬೇಕು, ಮಾತಾಡ್ಬಿಟ್ಟು
ಏನಿವತ್ತು ಅಡುಗೆ ಇರಿ
ನಾವು ಬಿಸ್ನೆಸ್ ಮಾಡೋದು.
ಬಿಸ್ನೆಸ್ ಬಗ್ಗೆ ಏನಾದ್ರು ಮಾತಾಡ್ಬೇಕು.
ನೋಡಿ, ಮೊಳಕೆ ಕಟ್ಟು ಸಾರು ಮಾಡಿದ್ದೀನಿ, ಸ್ವಲ್ಪ ಇದೆ, ಅದಕ್ಕೆ ಸ್ವಲ್ಪ ಚೂರು ಜೊತೆಗೆ ಚಟ್ನಿ ಮಾಡೋಣ ಅಂತ.
ಒಂದು ಆಫೀಸ್ ಮಾಡ್ಕೊಂಡು ಏನಾದ್ರು ಇದು ಏನಾದ್ರು ಫ್ಯಾಮಿಲಿ ಮಾತಾಡ್ಬೇಕು.
ಹ್ಞೂ, ಫಾಲೋ ಮಾಡಿದ್ದೀನಿ 100 ರೂಪಾಯಿ, ಲೈಕ್ ಕೊಟ್ಟಿದ್ದೀನಿ 50 ರೂಪಾಯಿ, 150 ರೂಪಾಯಿ ಅಂತ.
ನೋಡಿ, ಅದಕ್ಕೋಸ್ಕರ ನಮ್ಮ ಶ್ವೇತಾ ನಿಸರ್ಗ ಕುಕ್ಕಿಂಗ್ ಚಾನಲ್ ಅವರು ಹೇಳಿರೋ ರೀತಿಯಲ್ಲಿ ನಾನು ಚಟ್ನಿ ಮಾಡೋಣ ಅಂತ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಪ್ಪ, ಎಷ್ಟು ಮಾತಾಡ್ತೀರೋ
ಅಲ್ಲ, ಸೂಪರ್ 100 ರೂಪಾಯಿ ಕೊಡು.
ನೋಡಿ, ತರಲೆಗಳು ಏನೆಲ್ಲ ಮಾತಾಡ್ತವೆ ಗೊತ್ತಾ?
ಇದು ಏನಂತ ಹಾಕ್ತಾ?
ನೋಡಿ, ಫಸ್ಟು ಮೆಣಸಿನ್ಕಾಯಿನ ಹುರ್ಕೊಬೇಕು, ಓಕೆನಾ? ನೆಕ್ಸ್ಟು
ಇನ್ಸ್ಟಾಗ್ರಾಮ್ ಸಬ್ಸ್ಕ್ರೈಬ್ ಈಗ.
ಸ್ವಲ್ಪ ಜೀರಿಗೆ ಸ್ಲಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಓಕೆ, ಜೀರಿಗೆ ಹಾಕ್ಕೊಂಡೆ.
ಒಂದು ಲೈಕಿಗೆ 50 ರೂಪಾಯಿ, ಫಾಲೋ ಮಾಡಿದ್ದಕ್ಕೆ 100 ರೂಪಾಯಿ ಸರ್, ಫಾಲೋ ಮಾಡಿ 100 ರೂಪಾಯಿ, ಲೈಕ್ ಕೊಟ್ಟಿದ್ದೀನಿ 50 ರೂಪಾಯಿ, 150 ರೂಪಾಯಿ.
ಎಳ್ಳು 3 ಸ್ಪೂನ್ ಎಳ್ಳು, ನಾನು ಸುಮ್ಮನೆ ಕೈಯಲ್ಲಿ ಹಾಕಿದೆ ಅಷ್ಟೆ. ನೋಡಿ, ಲೈಕಿಗೆ ಇಷ್ಟಂತೆ, ಸಬ್ಸ್ಕ್ರೈಬರ್ಗೆ ಇಷ್ಟಂತೆ, ಎಷ್ಟೆಲ್ಲ ಮಾತಾಡ್ತಾ ಇದ್ದಾರೆ ನೋಡಿ. ಘಮ ಘಮ ಸ್ಮೆಲ್ ಬರ್ತಾ ಇದೆ.
ಮಾತಾಡ್ತೈತೆ, ಉಪ್ಪಿಲ್ಲ ಖಾರ ಇಲ್ಲ.
ನೋಡು ನೋಡು ನೋಡು. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, 4 ಬೆಳ್ಳುಳ್ಳಿ ಹಾಕ್ಕೊಂಡೆ. Okay, slim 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 slim. Okay,
ನೋಡಿ ಸರ್, ಯಾಕೆ ಗೊತ್ತಾ, ಎಲ್ಲ ವೇಲೂರ್ಗೆ ಹೋಗಲ್ಲ, ವೇಲೂರ್ಗೆ ಹೋದ್ರೆ ಎಲ್ಲ ಕುತ್ಕೊಂಡ್ಬಿಡ್ತಾರೆ.
tomato ಹಣ್ಣು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಹಾಕ್ಕೊತಾ ಇದ್ದೀನಿ. 4 ಹಾಕ್ಕೊಂಡೆ.
ಅಲ್ಲಿಂದ ಮೂವಿಂಗ್ ವ್ಯಾಪಾರ ಕಷ್ಟ ಅಂತ ಯಾರು ಹೋಗ್ತಾ ಇಲ್ಲ ಅಷ್ಟೇ. ಬಿಡಿ.
ಈಗ ಒಂದು ಸ್ವಲ್ಪ ಕರಿಬೇವು. ಓಕೆ, ಒಂದು ಸ್ಪೂನ್ ಸಾಲ್ಟ್ ಹಾಕ್ಕೊತಾ ಇದ್ದೀನಿ, 1.5 ಹಾಕ್ಕೊಂಡೆ. ಓಕೆ, ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಈಗ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಬೇಕು. ನೋಡಿ, ಯಾವುದು ಮಿಸ್ ಮಾಡಿಲ್ಲ. ಈಗ ರುಬ್ಕೊತೀನಿ, ಒಂದು ಮಿಸ್ ಮಾಡಿಲ್ಲ. ಓಕೆ, ನೋಡಿ, ಎಲ್ಲ ರುಬ್ಕೊಂಡಿದ್ದೀನಿ.
ಘಮ ಘಮ ಅಂತ ಇದೆ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ಹೌದು,
ಸ್ವಲ್ಪ ಕಮ್ಮಿ ಹಾಕ್ಕೊತೀನಿ, ಸಾಕು
ಅದೇ ಒಂದು ಇನೋವಾ ಮಾಡ್ಕೋಬೇಕು, ಒಂದು ಚಿಕ್ಕ ಗಾಡಿ ಮಾಡ್ಕೋಬೇಕು. ಆ ಥರ ಹುಡುಗರುಗಳೇ ಸಿಗೋದು ನನಗೆ, ಯೋಚನೆ ಮಾಡಪ್ಪ.
ಟೇಸ್ಟಿಗೋಸ್ಕರ. ಓಕೆ,
ಹಾಂ
ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ. ಆಫ್ ಮಾಡಿಬಿಡ್ತೀನಿ ಸ್ಟವ್ನ.
ಹಂಗ ಬಟ್ ನಾನು ನನ್ನ ಕಮಿಟ್ಮೆಂಟ್ಸ್ ಎಲ್ಲ ಗೊತ್ತಲ್ಲಪ್ಪ. ಹಾಂ,
ಆಮೇಲೆ ಚೂರು ಜೀರಿಗೆ ಹಾಕ್ತೀನಿ,
ನೋಡೋಣ, ನಾನು ಇದ್ರೆ ನಾನು ಖಂಡಿತ ನೀನು ಮೀಟ್ ಮಾಡ್ತೇನೆ. ಈಗ ನೋಡೋ, ಈಗ ಚಿಕ್ಕಮಗಳೂರಿಂದ ಬರಬೇಕು.
ಕರಿಬೇವಿನ ಸೊಪ್ಪು ಹಾಕ್ಕೊಂಡೆ.
ಚಿಕ್ಕಮಗಳೂರಿಂದ ಎಲ್ಲ ಬುಕ್ಕಿಂಗ್ ಎಲ್ಲ ರೆಡಿ ಮಾಡಿ ಕೊಡ್ತಾರೆ, ತಗೋತಾರೆ, ಗೊತ್ತಿಲ್ಲ.
ಓಕೆನಾ? ಲಾಸ್ಟಲ್ಲಿ
ಅವೆಲ್ಲ ಸ್ವಲ್ಪ ಕಾಸ್ಟ್ಲಿನೇ.
ಇದು ಯಾವುದು
12 ಸೀಟಿ, 12 ಸೀಟು.
ಏನಂತಾರೆ ಇದಕ್ಕೆ ಹೆಸರು, ಹಿಂಗೆ ಹಾಕ್ಕೊತಾ ಇದ್ದೀನಿ.
ಒಂದು ಇನೋವಾದಲ್ಲಿ 8 ಸೀಟ್ ಇದೆ. ಅಂದ್ರೆ 7 ಜನ, ಡ್ರೈವರ್ ಸೀಟು ಬಿಟ್ಟು 7 ಜನ. ನಮ್ದ್ರಲ್ಲಿ 6 ಜನ, ನಮ್ದು 6+1. ಅದೇ ನಮ್ಮ ಹುಡುಗರು ಹಾಕ್ಕೊಡ್ತೀವಿ ಬಾ ಅದ್ರಲ್ಲಿ ಅಂತ. ಹ್ಞೂ
ಓಕೆ,
ಹಾಂ ಹಾಂ, ಆಯ್ತು ಆಯ್ತು ಆಯ್ತು. ಹ್ಞೂ, ಮಾಡ್ಬೇಕೀಗ ಇಲ್ಲಿ ಗೀತಾ ಅಕ್ಕ ಫ್ರೆಶ್ ಅಪ್ ಆಯ್ತು ಬರ್ಬೇಕು.
ಡನ್. ಚಟ್ನಿಗೆ ಒಗ್ಗರಣೆ.
ಗೀತಾ.
ಆಮ ಚಪಾತಿ ರೆಡಿಯಾಗಿದೆ. ಸ್ವಲ್ಪ
ಹುಣಸೆ ಹುಳಿ ಹಾಕ್ತೀಯಾ?
ಇಲ್ಲಪ್ಪ, ಹುಣಸೆ ಹುಳಿ ಹಾಕಿಲ್ಲ, ಟೊಮೆಟೊ ಹಣ್ಣು.
ಏನು ಹುಣಸೆ ಹುಳಿ ಅಂತ?
ಆದರೆ ಟೊಮೆಟೊ ಹಣ್ಣು ಹಾಕಿರೋದು, 4 ಟೊಮೆಟೊ ಹಣ್ಣು ಹಾಕಿದ್ದೀನಿ. ಇದು ಚಟ್ನಿ, ನೋಡೋಣ ಟೇಸ್ಟ್ ಹೇಗಿದೆ ಅಂತ.
ಅಪ್ಪ ಅಪ್ಪ
ನೋಡಿ, ನೋಡೋಣ ಈಗ ಚಟ್ನಿ ನೋಡಬೇಕು ಫಸ್ಟು.
ನಮ್ಮ ಅಕ್ಕ ಮಾಡಿ.
ಕಾಪಿ ರೇಟ್ ಬರುತ್ತೆ, ಆಫ್ ಮಾಡು. ಅಪ್ಪ ಚೆನ್ನಾಗಿದೆಯಪ್ಪ ಚಟ್ನಿ?
ಹ್ಮ್ ಹ್ಮ್.
ಚೆನ್ನಾಗಿದೆಯಾ? ಡಿಫ್ರೆಂಟ್ ಚಟ್ನಿ ತಿಂದಂಗೆ ಆಗ್ತಾಯಿದೆ, ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much. Super ಬಂದಿದ್ದಾವೆ ಚಿನ್ನಿ, ಚೆನ್ನಾಗಿದೆ ಚಟ್ನಿ ಅಂತೂ ಮಸ್ತು.